ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ನಮ್ಮ ಒಳಗೆ ಒಂದು ಶಕ್ತಿ ಇದೆ. ಆ ಶಕ್ತಿನ ಉಪಯೋಗಿಸ್ಕೊಂಡು ನಾವು ಏನೆಲ್ಲ ಮಾಡ್ಬೋದು. ಆ ಶಕ್ತಿನ ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಬೋದು. ಮತ್ತು ನಮ್ಮ ರಿಲೇಷನ್ಶಿಪ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ನಾವು ಸರಿ ಮಾಡ್ಕೋಬೋದು. ಮತ್ತು ಅದನ್ನು ಬಿಟ್ಟು ನಮಗೇನಾದರೂ ಹಣದ ಪ್ರಾಬ್ಲಮ್ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಬಹುದು. ಮತ್ತು ನಮಗೇನಾದರೂ ಜಾಬ್ ಬೇಕಾ, ಅಥವಾ ಕರಿಯರಲ್ಲಿ ಇಶ್ಯೂ ಇದೆಯಾ, ಅಥವಾ ಮನೆ ಕಟ್ಟಬೇಕಾ, ಈ ರೀತಿ ಯಾವುದೇ ಪ್ರಾಬ್ಲಮ್ ಇರಲಿ ಸ್ನೇಹಿತರೆ ನಮ್ಮ ಜೀವನದಲ್ಲಿ, ಅದನ್ನು ನಮ್ಮ ಒಳಗಿರುವಂಥ ಶಕ್ತಿನ ಉಪಯೋಗಿಸ್ಕೊಂಡು ನಾವು ಸರಿ ಮಾಡ್ಕೋಬಹುದು. ಆಧ್ಯಾತ್ಮ ಇರಲಿ ಅಥವಾ ವಿಜ್ಞಾನ ಇರಲಿ ಅಥವಾ ಲಾ ಆಫ್ ಅಟ್ರಾಕ್ಷನ್ ಇರಲಿ, ಸ್ಪಿರಿಚುಯಾಲಿಟಿ ಅಥವಾ ಸೈನ್ಸ್ ಅಥವಾ ಲಾ ಆಫ್ ಅಟ್ರಾಕ್ಷನ್, ಈ ಎಲ್ಲದರಲ್ಲೂ ನಮ್ಮ ಮೈಂಡು, ನಮ್ಮ ಸಬ್ಕಾನ್ಷಿಯಸ್ ಮೈಂಡು, ಅದರಲ್ಲಿರುವ ಪವರ್, ನಮ್ಮ ಒಳಗಿರುವಂಥ ಪವರ್ ಬಗ್ಗೆನೇ ಹೇಳಿದ್ದಾರೆ. ಇವತ್ತು ನಾವು ಈ ನಮ್ಮ ಒಳಗಿರುವಂಥ ಶಕ್ತಿನ ಉಪಯೋಗಿಸ್ಕೊಂಡು ನಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳು, ಎಲ್ಲ ಏರುಪೇರುಗಳು, ಎಲ್ಲ ಏಳುಬೀಳುಗಳನ್ನು ನಾವು ಹೇಗೆ ಸರಿ ಮಾಡ್ಕೋಬಹುದು ಅಂತ ಈ ಒಂದು ಟೆಕ್ನಿಕ್ಕಿಂದ ತಿಳ್ಕೊಳ್ಳೋಣ ಈ ವಿಡಿಯೋಲಿ. ಅದು ಯಾವ ಟೆಕ್ನಿಕ್ಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ನಾನು ನಿಮಗೆ ಹೇಳ್ತಾ ಇರೋದು ಹೋ ಹೊಪೊನೊಪೊನೊ ಟೆಕ್ನಿಕ್ ಬಗ್ಗೆ. ಈ ಹೋ ಹೊಪೊನೊಪೊನೊ ಅನ್ನೋದು ಪುರಾತನ ಹವಾಯಿಯನ್ನವರ ಟೆಕ್ನಿಕ್ ಇದು. ಈ ಒಂದು ಟೆಕ್ನಿಕ್ನ ಸಾವಿರಾನುಗಟ್ಟಲೆ ವರ್ಷದ ವರ್ಷಗಳಿಂದಾನೂ ಹವಾಯಿಯನ್ ಕಲ್ಚರಲ್ಲಿ ಅವರು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ನಾವು ನ ಹೇಗೆ ನಮ್ಮ ಕಂಟ್ರಿಯಲ್ಲಿ, ನಮ್ಮ ದೇಶದಲ್ಲಿ ಹೋಮಗಳು, ಯಾಗಗಳು ಮಾಡ್ತೀವೋ ಅದೇ ರೀತಿ ಆಧ್ಯಾತ್ಮ ಆಧ್ಯಾತ್ಮಿಕದಲ್ಲಿ ಹವಾಯಿಯನ್ನವರು ಈ ಹೋಪ್ ಹೋ ಹೊಪೊನೊಪೊನೋನ ಬಳಸ್ತಾರೆ. ಈ ಹೋಪೊನೊಪೊನೊ ಅನ್ನೋದು ಟೆಕ್ನಿಕ್ಕು ಈಗ ಕೆಲ ಕಳೆದ ಮೂವತ್ತು ವರ್ಷಗಳಿಂದ ತುಂಬಾ ಪಾಪ್ಯುಲರ್ ಆಗಿದೆ. ಇದು ಹೇಗೆ ಫೇಮಸ್ ಆಯಿತು ಅಂತ ಒಂದು ಸಣ್ಣ ಕತೆ ಹೇಳ್ತೀನಿ, ನಿಜವಾಗ್ಲೂ ನಡೆದ ಕತೆ. ಡಾಕ್ಟರ್ ಯೂಲೇನ್ ಅಂತ ಒಬ್ಬರು ಇದ್ರಂತೆ ಹವಾಯಿಯನ್ ಒಂದು ಹಾಸ್ಪಿಟಲಲ್ಲಿ. ಅವರು ಮೆಂಟಲ್ ಪೇಷಂಟ್ಸ್ನ ಟ್ರೀಟ್ಮೆಂಟ್ ಕೊಡ್ತಾ ಇದ್ರಂತೆ. ಆ ಹಾಸ್ಪಿಟ್ಲಲ್ಲಿರುವ ಮೆಂಟಲ್ ಪೇಷಂಟ್ಸು ತುಂಬ ಕ್ರೂರಿಗಳಾಗಿದ್ರಂತೆ. ಅಂದರೆ ಯಾರಾದರೂ ಅವ್ರ ಹತ್ರ ಹೋದರೆ ಅವ್ರನ್ನ ಕತ್ತು ಹಿಸ್ಕೋದು ಅಥವಾ ಗೋಡೆಗೆ ಹಾಕಿ ಇವ್ರ ತಲೆನ ಹೊಡೆಯೋದು, ಈ ರೀತಿ ಎಲ್ಲ ಮಾಡ್ತಿದ್ರಂತೆ. ಸೊ ಇವರು ಈ ಹಾಸ್ಪಿಟ್ಲಿಗೆ ಬಂದಿದ ತಕ್ಷಣ ಅಲ್ಲಿರೋ ನೋ ಸ್ಟಾಫ್ ಹೇಳ್ತಾರಂತೆ ಇವ್ರಿಗೆ, ನೋಡಿ ಸರ್, ನೀವು ಬಂದು ಸುಮ್ಮನೆ ಇಲ್ಲಿ ದಿನ ಸೈನ್ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗಿ ಸಾಕು, ಆ ಪೇಷಂಟ್ಸ್ ಹತ್ರ ಹೋಗಬೇಡಿ, ಯಾಕೆಂದರೆ ನೀವು ಅವ್ರ ಹತ್ರ ಹೋದರೆ ಅವ್ರು ನಿಮ್ಮನ್ನು ಉಳಿಸಲ್ಲ. ನೀವು ಇಲ್ಲಿ ಇದ್ದೀರಾ ಅಂತ, ಇಲ್ಲೊಬ್ರು ಡಾಕ್ಟರ್ ಇದ್ದಾರೆ ಅಂತ ನಾವು ಗೌರ್ಮೆಂಟಿಗೆ ತೋರಿಸಿದ್ರೆ ನಮಗೆ ಫಂಡ್ಸ್ ಸಿಗುತ್ತೆ, ಅದಕ್ಕಾಗಿ ನೀವು ಇಲ್ಲಿ ಬನ್ನಿ ಸಾಕು ಅಂತ ಹೇಳಿದ್ರಂತೆ. ಅದಕ್ಕೆ ಈ ಡಾಕ್ಟ್ರ್ ಏನು ಮಾಡಿದ್ರು, ದಿನ ಹಾಸ್ಪಿಟ್ಲಿಗೆ ಬರೋದು, ಸೈನ್ ಮಾಡೋದು, ಇವ್ರ ರೂಮಲ್ಲಿ ಹೋಗಿ ಬಾಗ್ಲು ಹಾಕ್ಕೊಳ್ಳೋದು. ಬಾಗ್ಲು ಹಾಕ್ಕೊಂಡು ಏನು ಮಾಡ್ತಿದ್ರು ಅಂದರೆ, ಈ ಹೊಪೊನೊಪೊನೊ ಪ್ರಾರ್ಥನೆನ ಮಾಡ್ತಿದ್ರಂತೆ. ಈ ಹೊಪೊನೊಪೊನೊ ಪ್ರಾರ್ಥನೆನ ಮಾಡಿದಾಗ ಏನಾಗುತ್ತೆ, ಅವರನ್ನು ಅವರು ಮೊದಲು ಹೀಲ್ ಮಾಡ್ಕೊಳ್ತಾ ಇದ್ರಂತೆ. ಆಮೇಲೆ ಅಲ್ಲಿರುವ ಪೇಷಂಟ್ಸ್ನ ಒಬ್ರೊಬ್ರದೇ ಫೈಲ್ ತಗೊಂಡು ಅವ್ರಿಗೂ ಈ ಪ್ರಾರ್ಥನೆ ಮೂಲಕ ಹೀಲ್ ಮಾಡ್ತಿದ್ರಂತೆ. ಸೊ ಹಾಗಾಗಿ ಈ ಪ್ರೇಯರು ಹೊರ ಜೀವನಕ್ಕೆ ಬಂದು ಎಲ್ಲ ಫೇಮಸ್ ಆಗಿದೆ ಕಳೆದ ಮೂವತ್ತು ವರ್ಷಗಳಿಂದ. ಈಗ ನಮ್ಮ ವಿಷಯಕ್ಕೆ ಬಂದರೆ, ಈಗ ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೆಲ್ಲ ಸ್ಟೋರ್ ಮಾಡ್ಕೊಂಡಿರ್ತೀವಿ, ನಾವು ಹುಟ್ಟಿದಾಗಿಂದ ಈ ಸೆಕೆಂಡ್ವರೆಗೂ ಏನೇನು ನಡೆದಿರುತ್ತೋ ನಮ್ಮ ಜೀವನದಲ್ಲಿ ಎಲ್ಲವೂ ಇಲ್ಲಿ ಸ್ಟೋರ್ ಆಗಿರುತ್ತೆ. ಬರೀ ಅಷ್ಟು ಮಾತ್ರ ಅಲ್ಲದೆ ನಮ್ಮ ಕಳೆದ ಜನ್ಮದಲ್ಲಿ ನಡೆದದ್ದು ಕೂಡ ಒಂದೊಂದು ಸಲ ಸ್ಟೋರ್ ಆಗಿರುತ್ತೆ. ಅದನ್ನೆಲ್ಲ ನಾವು ಮನ್ಸಲ್ಲಿ ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರೋದ್ರಿಂದಾನೇ ಅದರ ಎಫೆಕ್ಟೇ ಇವತ್ತಿನ ನಮ್ಮ ಜೀವನದ ಶೈಲಿ, ಅಂದರೆ ನಮಗೆ ಬರ್ತಾ ಇರುವಂಥ ಕಷ್ಟಗಳು ಎಲ್ಲವೂ ಅದರಿಂದಾನೆ. ಸೊ ನಾನಿವತ್ತು ನಿಮ್ಮನ್ನು ನೀವು ಈ ಹೋಪೊನೊಪೊನೊ ಪ್ರೇಯರಿಂದ ಹೇಗೆ ಹೀಲ್ ಮಾಡ್ಕೋಬೋದು ಈ ವಿಡಿಯೋಲಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಈ ಹೊಪೊನೊಪೊನೊ ಪ್ರಾರ್ಥನೆ ಎಷ್ಟು ಅದ್ಭುತವಾಗಿದೆ ಅಂದರೆ, ನಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೂ ನಮಗೋಸ್ಕರ ಕೂಡ ನಾವು ಇದನ್ನು ಬಳಸ್ಕೋಬೋದು. ಅಥವಾ ಇನ್ನೊಬ್ಬರಲ್ಲಿ ನಾವು ಹೀಲಿಂಗ್ ಮಾಡಬೇಕು, ಇನ್ನೊಬ್ಬರಲ್ಲಿ ಏನಾದರೂ ಚೇಂಜ್ ತರಬೇಕು, ಇನ್ನೊಬ್ರಿಗೇನೋ ಪ್ರಾಬ್ಲಮ್ ಇದೆ ಅದು ಸರಿ ಹೋಗಬೇಕು ಅಂದ್ರೂ ನಾವು ಈ ಪ್ರಾರ್ಥನೆ ಮೂಲಕ ಖಂಡಿತ ಅದನ್ನು ಮಾಡ್ಬೋದು. ಎಷ್ಟು ಅದ್ಭುತ ಅಲ್ವಾ? ಈ ವಿಡಿಯೋನ ನೋಡ್ತಾ ಇರೋರು ಯಾರು ಕೂಡ ಸ್ಕಿಪ್ ಮಾಡಬೇಡಿ ಅಥವಾ ಸ್ವಲ್ಪ ನೋಡಿಬಿಟ್ಟು ಇದೇನೋ ಅಂದ್ಕೊಂಡು ಎಂಡ್ ಮಾಡಬೇಡಿ. ಖಂಡಿತ ಲಾಸ್ಟ್ವರೆಗೂ ನೋಡಿ. ಯಾಕೆಂದರೆ ನಾನು ನಿಮಗೆ ಹೋಪೊನೊಪೊನೊ ಪ್ರಾರ್ಥನೆ ಅಥವಾ ಮೆಡಿಟೇಷನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರಲಿ ಅದಕ್ಕೆ ತುಂಬ ಯೂಸ್ ಆಗುತ್ತೆ. ನಾನು ನನ್ನ ಜೀವನದಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರತಿ ಒಂದು ಕೆಲಸದಲ್ಲೂ ಈ ಒಂದು ಪ್ರಾರ್ಥನೆನ ನಾನು ಯೂಸ್ ಮಾಡ್ತೀನಿ. ನನಗೆಲ್ಲವೂ ತುಂಬ ಚೆನ್ನಾಗಿ ಹೆಲ್ಪ್ ಆಗ್ತಾ ಇದೆ, ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಹೋಪೊನೊಪೊನೊ ಅನ್ನೋದು ಒಂದು ಸೈಂಟಿಫಿಕ್ ಟೆಕ್ನಿಕ್. ಹೊಪ್ಪೊನೊಪೊನೊ ಅಂದರೆ ಆ ಪರ್ಟಿಕ್ಯುಲರ್ ಪದದ ಅರ್ಥ ಏನು ಅಂದರೆ, ವಿಷಯಗಳನ್ನು ಸರಿಪಡಿಸೋದು, ರೆಕ್ಟಿಫೈಯಿಂಗ್ the things, ಅದಕ್ಕೆ ಹವಾಯಿಯನ್ನವರು ಹೊಪ್ಪೊನೊಪ್ಪೊನೊ ಅಂತಾರೆ. ಈ ಪ್ರಾರ್ಥನೆಗಳನ್ನು ಮಾಡೋ ಮೂಲಕ ನಮ್ಮ ಜೀವನದಲ್ಲಿ ಎಲ್ಲವೂ ಗಜಿಬಿಜಿಯಾಗಿರುವಂಥ ಸಮಸ್ಯೆಗಳನ್ನು ಒಂದು ನೀಟಾಗಿ ಆರ್ಡರಲ್ಲಿ ಇಡ್ತಾ ಬರ್ತೀವಿ. ಹೇಗೆ ಅಂದರೆ, ಈಗ ಎ ಬಿ ಸಿ ಡಿ ಬಂದು ಜಂಬಲ್ ಆಗಿಬಿಟ್ಟಿದೆ, ಎ ಆದಮೇಲೆ ಎಸ್ ಬಂದುಬಿಟ್ಟಿದೆ, ಬಿ ಆದಮೇಲೆ ಇನ್ಯಾವುದೋ ವೈ ಬಂದುಬಿಟ್ಟಿದೆ, ಈ ರೀತಿಯಾಗಿದೆ. ಅದನ್ನು ಎ ಬಿ ಸಿ ಡಿ ಅಂತ ನೀಟಾಗಿ ಆರ್ಡರಲ್ಲಿ ಇಡೋ ಥರನೇ ನಮ್ಮ ಲೈಫಲ್ಲಿ ಕೂಡ ಅಸ್ತವ್ಯಸ್ತವಾಗಿರುವಂಥ ಎಲ್ಲವನ್ನು ಸರಿಪಡಿಸುತ್ತೆ ಈ ಪ್ರಾರ್ಥನೆ. ಈ ಹೊಪ್ಪೊನೊಪ್ಪೊನೊಲಿ ನಾಲ್ಕು ಮುಖ್ಯವಾಗಿರೋದಿದೆ. ಅದೇನು ಅಂದರೆ, ಅಕ್ಸೆಪ್ಟೆನ್ಸ್ ಅಂದರೆ ಅಂಗೀಕರಿಸೋದು, ಫರ್ಗಿವ್ನೆಸ್ ಕ್ಷಮಿಸೋದು, ಗ್ರ್ಯಾಟಿಟ್ಯೂಡ್ ಕೃತಜ್ಞತೆಗಳು, ಲವ್ ಅಂದರೆ ಪ್ರೀತಿ. ಈ ನಾಲ್ಕು ನಾವು ಬಳಸೋದ್ರಿಂದ ಈ ಹೊಪೊನೊಪೊನೊಲಿ ನಾವು ಆ ದೈವಕ್ಕೆ ಕನೆಕ್ಟ್ ಆಗಬಹುದು. ಕನೆಕ್ಟ್ ಆದಮೇಲೆ ಅಲ್ಲಿಂದ ಹೀಲಿಂಗ್ ಅನ್ನೋದು ಶುರುವಾಗತ್ತೆ. ಈಗ ನಾವು ನಮ್ಮ ಮನಸ್ಸಲ್ಲಿ ಎಲ್ಲವನ್ನ ಕ್ಯಾರಿ ಮಾಡ್ಕೊಂಡು ಬಂದಿರ್ತೀವಲ್ವ, ನಾವು ಹುಟ್ಟಿದಾಗಿಂದ ಈ ಕ್ಷಣದವರೆಗೂ ಮತ್ತು ನಮ್ಮ ಹಿಂದಿನ ಜನ್ಮದ ಎಲ್ಲ ಮೆಮರೀಸನ್ನು ಕ್ಯಾರಿ ಮಾಡ್ಕೊಂಡು ಬಂದಿರ್ತೀವಲ್ವ. ಆದ್ದರಿಂದ ನಾವು ಈ ಪ್ರೇಯರ್ನ ಮಾಡೋದ್ರಿಂದ ನಮ್ಮ ಮನಸ್ಸು ಶುದ್ಧವಾಗತ್ತೆ, ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡು ಶುದ್ಧವಾಗತ್ತೆ. ಅದು ಶುದ್ಧವಾದಾಗ ನಾವು ಇನ್ಮೇಲೆ ಎಲ್ಲ ಒಳ್ಳೆಯದನ್ನೇ ಮಾಡ್ತೀವಿ. ಎಲ್ಲ ಒಳ್ಳೆಯದನ್ನೇ ಯೋಚನೆ ಮಾಡಿದಾಗ ಅದು ಬೇಗ ಕ್ಯಾಚ್ ಆಗಿ ಒಳ್ಳೆಯದು ನಮಗೆ ಮಾಡುತ್ತೆ. ಈಗ ಈ ಪ್ರೇಯರ್ ಏನಪ್ಪ ಅಂದರೆ, I am so sorry, please forgive me, thank you, I love you. ಇದು ಹೊಪೊನೊಪೊನೊ ಪ್ರೇಯರ್. ಈಗ ಎಲ್ಲರೂ ಕಣ್ಣು ಮುಚ್ಕೊಂಡು ನನ್ನ ಜೊತೆ ಈ ಒಂದು ಮೆಡಿಟೇಷನ್ ಅಥವಾ ಪ್ರಾರ್ಥನೆನ ಮಾಡಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ, ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ನಿಮ್ಮ ದೇಹವನ್ನು ಆರಾಮವಾಗಿ ಇರಿಸಿ, ರಿಲ್ಯಾಕ್ಸ್. ನಿಮ್ಮ ದೇಹ ಪೂರ್ತಿಯಾಗಿ ರಿಲ್ಯಾಕ್ಸ್ ಆಗಿದೆ. ಈಗ ನಿಮ್ಮ ದೇಹದಲ್ಲಿರುವ ಪ್ರತಿ ಒಂದು ಭಾಗ ಮತ್ತು ನಿಮ್ಮ ದೇಹದ ಅಣು ಅಣುವು ಕೂಡ ಈಗ ರಿಲ್ಯಾಕ್ಸ್ ಆಗ್ತಾ ಇದೆ, ವಿಶ್ರಾಂತಿ ಪಡೆದುಕೊಳ್ಳುತ್ತಾ ಇದೆ. ನಿಮ್ಮ ಬೆನ್ನನ್ನು ಸ್ಟ್ರೈಟಾಗಿ ಇಟ್ಟುಕೊಳ್ಳಿ, ನಿಮ್ಮ ಭುಜಗಳು ಸ್ಟ್ರೈಟಾಗಿ ಇರಲಿ. ನೀವು ತೆಗೆದುಕೊಳ್ಳುತ್ತಿರುವ ಪ್ರತಿಯೊಂದು ಉಸಿರಿನಲ್ಲೂ ವಿಶ್ರಾಂತಿ ಪಡೆದುಕೊಳ್ಳುತ್ತಿದ್ದೀರಿ. ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸು, ನಿಮ್ಮ ಆತ್ಮ ಎಲ್ಲವೂ ರಿಲ್ಯಾಕ್ಸ್ ಆಗಿದೆ.
ಮತ್ತಷ್ಟು ರಿಲ್ಯಾಕ್ಸ್ ಆಗ್ತಿದೆ ನಿಮ್ಮ ದೇಹ ಮತ್ತು ಮನಸ್ಸು. ಪ್ರತಿಯೊಂದು ಉಸಿರು ನಿಮಗೆ ಆ ವಿಶ್ರಾಂತಿಯನ್ನು ಕೊಡುತ್ತಿದೆ. ನಿಮ್ಮ ಗಮನ ಬರೀ ನಿಮ್ಮ ಉಸಿರಾಟದ ಮೇಲೆ ಇರಲಿ. Relax, relax, relax. ಈಗ ನೀವು ಹೊಪೊನೊಪೊನೊ ಮೆಡಿಟೇಷನ್ಗೆ ಸಿದ್ಧರಾಗಿದ್ದೀರಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬಹಳಷ್ಟು ಬ್ಲಾಕೇಜಸ್ಗಳು ಇವೆ. ಈ ಬ್ಲಾಕೇಜಸ್ಗಳು ನಮ್ಮ ಜೀವನದಲ್ಲಿ ಸಮಸ್ಯೆಗಳಾಗಿ ನಮ್ಮನ್ನು ತುಂಬ ಡಿಸ್ಟರ್ಬ್ ಮಾಡ್ತಾ ಇದೆ. ಈ ಎಲ್ಲ ಸಮಸ್ಯೆಗಳು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬ್ಲಾಕೇಜಸ್ ಆಗಿ ಉಳಿದುಕೊಂಡಿವೆ. ಈಗ ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಗುಣಪಡಿಸಿಕೊಳ್ಳುವ ಸಮಯ. ಈಗ ನಾನು ಹೇಳುವುದನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ನನ್ನ ಪ್ರೀತಿಯ ದೇವರೇ, ನಾನು ಮಾಡಿದ ಎಲ್ಲ ತಪ್ಪುಗಳಿಗೂ ನನ್ನನ್ನು ಕ್ಷಮಿಸು. I am so sorry. ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಕಾನ್ಷಿಯಸ್ ಆಗಿ ಅಥವಾ ಅನ್ಕಾನ್ಷಿಯಸ್ ಆಗಿ ನನ್ನ ಈ ಜನ್ಮದಲ್ಲಿ ಅಥವಾ ನನ್ನ ಪೂರ್ವ ಜನ್ಮದಲ್ಲಿ ನನ್ನಿಂದ ಅಥವಾ ನನ್ನ ಕುಟುಂಬ ಸದಸ್ಯರಿಂದ ಅಥವಾ ನನ್ನ ವಂಶದ ಸದಸ್ಯರಿಂದ ತಪ್ಪುಗಳಾಗಿದ್ದಲ್ಲಿ ಕ್ಷಮೆ ಇರಲಿ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ. Please forgive me. ನನ್ನನ್ನು ಕ್ಷಮಿಸಿ. Thank you. ಧನ್ಯವಾದಗಳು. I love you. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಓ ನನ್ನ ಪ್ರೀತಿಯ ದೇವರೇ, ತುಂಬ ತುಂಬ ಧನ್ಯವಾದಗಳು. ನನ್ನ ಈ ನೆನಪುಗಳಿಂದ ನನ್ನನ್ನು ಬಿಡಿಸಿ. ಆ ಎಲ್ಲ ಹಳೆಯ ನೆನಪುಗಳನ್ನು ನನ್ನಿಂದ ತೆಗೆದಿದ್ದಕ್ಕೆ ಧನ್ಯವಾದಗಳು. Thank you so much. Please forgive me. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನಿಂದ ಯಾರಿಗಾದರೂ ತೊಂದರೆ ಅಥವಾ ದುಃಖ ಆದಲ್ಲಿ ನನ್ನನ್ನು ದಯವಿಟ್ಟು ಕ್ಷಮಿಸಿ.
I am sorry. Please forgive me. Thank you. I love you. ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಯಾರಿಗಾದರೂ ನನ್ನಿಂದ ತೊಂದರೆ ಆಗಿದ್ದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನ ಕುಟುಂಬ ಸದಸ್ಯರು ಅಥವಾ ನನ್ನ ವಂಶದ ಸದಸ್ಯರು ಯಾರಿಗಾದರೂ ತೊಂದರೆ ಉಂಟು ಮಾಡಿದ್ದಲ್ಲಿ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಹಾಗೂ ದಯವಿಟ್ಟು ಈ ಎಲ್ಲ ನೆನಪುಗಳನ್ನು ಅಳಿಸಿ ಹಾಕಿ. ಎಲ್ಲ ಜ್ಞಾಪಗಳ ಜ್ಞಾಪಕಗಳನ್ನು ನನ್ನಿಂದ ರಿಲೀಸ್ ಮಾಡಿ. ದಯವಿಟ್ಟು ನಮ್ಮನ್ನು ಆಶೀರ್ವದಿಸಿ. Thank you so much. Thank you so much. ನಾವೆಲ್ಲರೂ ನಮಗೆ ತಿಳಿದೋ ತಿಳಿಯದೇನೋ ನಮ್ಮ ತಂದೆ ತಾಯಿಯರಿಗೆ ನೋವು ಉಂಟು ಮಾಡಿರುತ್ತೇವೆ. ಆದ್ದರಿಂದ ಈಗ ನೀವೆಲ್ಲರೂ ನಿಮ್ಮ ತಂದೆ ತಾಯಿಯರನ್ನು ನೆನೆಸಿಕೊಳ್ಳಿ. I am sorry ಅಮ್ಮ, I am sorry ಅಪ್ಪ. ನಿಮಗೆ ನಾನು ನೋವು ಕೊಟ್ಟಿದ್ದಕ್ಕೆ, ನಿಮ್ಮನ್ನು ನಾನು ನಿರ್ಣಯಿಸಿದ್ದಕ್ಕೆ ಸಾರಿ. ನಿಮಗೆ ನನ್ನಿಂದ ಆಗಿದ್ದ ಎಲ್ಲ ತೊಂದರೆಗಳಿಗೂ ಎಲ್ಲ ನೋವುಗಳಿಗೂ ನನ್ನನ್ನು ಕ್ಷಮಿಸಿ. I am so sorry. ನಿಮ್ಮೊಂದಿಗೆ ನಾನು ಯಾವಾಗಲೂ ಸಮಯವನ್ನು ಕಳೆದಿಲ್ಲ, ನನ್ನನ್ನು ಕ್ಷಮಿಸಿ. ನಿಮಗೆ ನನ್ನಿಂದ ತುಂಬ ನೋವಾಗಿದೆ, ಅದಕ್ಕೆ ನನ್ನನ್ನು ಕ್ಷಮಿಸಿ. Please forgive me. ನಿಮ್ಮೊಂದಿಗೆ ನಾನು ಯಾವಾಗಲೂ ಪ್ರೀತಿಯಿಂದ ಮಾತನಾಡಿಸಿಲ್ಲ, ಅದಕ್ಕೆ ನನ್ನನ್ನು ಕ್ಷಮಿಸಿ. ನಿಮ್ಮನ್ನು ನಾನು ಗೌರವಿಸದಿದ್ದಲ್ಲಿ ನನ್ನನ್ನು ದಯವಿಟ್ಟು ಕ್ಷಮಿಸಿ. ಸಾರಿ ಅಮ್ಮ, ಸಾರಿ ಅಪ್ಪ. ನೀವು ನನಗೆ ಯಾವಾಗಲೂ ಅಳೆಯಲಾಗದಷ್ಟು ಪ್ರೀತಿಯನ್ನು ಕೊಟ್ಟಿದ್ದೀರಿ. ನಾನು ನಿಮ್ಮನ್ನು ದ್ವೇಷಿಸಿದಾಗ ಕೂಡ ನೀವು ನಮ್ಮನ್ನು ಪ್ರೀತಿಸಿದ್ದೀರಿ. Thank you for everything.
ನೀವು ನನಗಾಗಿ ಬಹಳಷ್ಟು ತ್ಯಾಗಗಳನ್ನು ಮಾಡಿದ್ದೀರಿ. I am so sorry. ನಾನು ನಿಮ್ಮನ್ನು ಯಾವಾಗಲೂ ಅರ್ಥ ಮಾಡಿಕೊಳ್ಳಲಿಲ್ಲ. ನನ್ನಲ್ಲಿ ಏನೂ ಇಲ್ಲದಿದ್ದಾಗ ಕೂಡ ನೀವು ನನ್ನನ್ನು ಬಹಳಷ್ಟು ಪ್ರೀತಿಸಿದ್ದೀರಿ. Thank you ಅಮ್ಮ, thank you ಅಪ್ಪ. I love you so much. ನನ್ನ ಪ್ರೀತಿಯನ್ನು ನಾನು ಯಾವಾಗಲೂ ನಿಮಗೆ ವ್ಯಕ್ತಪಡಿಸಿಲ್ಲ, ಅದಕ್ಕೆ ನನ್ನನ್ನು ಕ್ಷಮಿಸಿ. I love you ಅಮ್ಮ, I love you ಅಪ್ಪ. I am so sorry. ನಾನು ನಿಮಗೆ ತುಂಬ ನೋವನ್ನು ಕೊಟ್ಟಿದ್ದೇನೆ. ನಿಮ್ಮನ್ನು ಯಾವಾಗಲೂ ಅರ್ಥ ಮಾಡಿಕೊಂಡಿಲ್ಲ. ನಿಮಗೆ ತುಂಬ ನೋವನ್ನು ಕೊಟ್ಟಿದ್ದೇನೆ, ತೊಂದರೆ ಮಾಡಿದ್ದೇನೆ ನಿಮಗೆ. ನನ್ನಿಂದ ಹಾಗೂ ನನಗಾಗಿ ನೀವು ಎಷ್ಟೋ ಸಲ ಅತ್ತಿದ್ದೀರಿ. I am sorry ಅಮ್ಮ, please forgive me. I am sorry ಅಪ್ಪ, please forgive me. ನೀವು ಯಾವಾಗಲೂ ಸದಾ ನನಗೆ ಬಹಳಷ್ಟು ಅಳೆಯಲಾಗದಷ್ಟು ಪ್ರೀತಿಯನ್ನು ಹಂಚಿದ್ದೀರಿ. Thank you so much. ನೀವು ನನಗೆ ಕೊಟ್ಟ ಪ್ರೀತಿಗೆ, ನನಗಾಗಿ ಮಾಡಿದ್ದ ತ್ಯಾಗಗಳಿಗೆ ನಾನು ಸದಾ ನಿಮಗೆ ಋಣಿಯಾಗಿ ಇರುತ್ತೇನೆ. Thank you ಅಮ್ಮ, thank you ಅಪ್ಪ. I am sorry, please forgive me. ನಿಮಗೆ ಯಾವಾಗಲೂ ನಾನು ಹೇಳಿಲ್ಲ, but I am so sorry. Thank you so much. I love you, I love you, I love you ಅಮ್ಮ, I love you ಅಪ್ಪ. I love you, I love you, I love you. ಈಗ ನಿಮ್ಮ ಜೀವನದಲ್ಲಿ ಯಾರಾದರೂ ನಿಮಗೆ ನೋವನ್ನು ಉಂಟು ಮಾಡಿದ್ದಲ್ಲಿ, ಯಾರಾದರೂ ನಿಮ್ಮನ್ನು ಅವಮಾನಿಸಿದ್ದಲ್ಲಿ, ಯಾರಾದರೂ ನಿಮಗೆ ತೊಂದರೆ ಕೊಟ್ಟಲ್ಲಿ, ಈಗ ಅವರನ್ನು ಕ್ಷಮಿಸುವ ಸಮಯ ಸ್ನೇಹಿತರೆ. ಅವರನ್ನು ನಿಮ್ಮ ಮನಸ್ಸಿಗೆ ತೆಗೆದುಕೊಂಡು ಬನ್ನಿ. ಈಗ ನಿಮ್ಮ ಮನಸ್ಸಿನಲ್ಲೇ ಅವರ ಕಣ್ಣಲ್ಲಿ ನೋಡಿ, ಅವರ ಹೆಸರನ್ನು ಹೇಳಿಕೊಂಡು I am so sorry, I am so sorry, ಎಲ್ಲ ಅಪವಾದಗಳನ್ನು ನಿನ್ನ ಮೇಲೆ ಹಾಕಿದ್ದಕ್ಕೆ. ಈ ಪ್ರಪಂಚದಲ್ಲಿ ಎಲ್ಲರೂ ತಪ್ಪುಗಳನ್ನು ಮಾಡಿದ್ದೇವೆ.
ಅದರಲ್ಲಿ ನಾನು ಕೂಡ ಕೆಲವು ತಪ್ಪುಗಳನ್ನು ಮಾಡಿದ್ದೇನೆ. I am so sorry for that. ಈಗ ನನಗೆ ಅರ್ಥವಾಗಿದೆ, ನಾನು ನಿಮ್ಮ ಮೇಲೆ ಬಹಳಷ್ಟು ಅಪವಾದಗಳನ್ನು ಹಾಕಿದ್ದೇನೆ. I am so sorry for that. I am so sorry. ಆ ಪರಿಸ್ಥಿತಿಗೆ ನಾನೇ ಕಾರಣವಾಗಿದ್ದಲ್ಲಿ ನನ್ನನ್ನು ದಯವಿಟ್ಟು ಕ್ಷಮಿಸಿ. ನನ್ನಿಂದ ತಿಳಿದೋ ತಿಳಿಯದೇನೋ ಆಗಿರುವ ತಪ್ಪಿಗಾಗಿ ನನ್ನನ್ನು ಕ್ಷಮಿಸಿ. I am sorry, please forgive me. Thank you, thank you so much. ನನಗೆ ಪಾಠವನ್ನು ಕಲಿಸಿದ್ದಕ್ಕೆ thank you so much. ನಾನು ನಿನಗೆ ಕೃತಜ್ಞನಾಗಿದ್ದೇನೆ. Thank you, I love you. ನನ್ನ ಪ್ರೀತಿಯ ದೇವರೇ, ನನ್ನನ್ನು ಕ್ಷಮಿಸಿ ಹಾಗೂ ಈ ವ್ಯಕ್ತಿಯನ್ನು ಕೂಡ ಕ್ಷಮಿಸಿ. I am so sorry, please forgive me. Thank you, I love you. ನಮ್ಮ ಒಳಗಿರುವ ಇನ್ನರ್ ಚೈಲ್ಡ್, ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ತುಂಬ ತೊಂದರೆ ಕೊಟ್ಟಿರುತ್ತೇವೆ. ನಾವು ಈಗ ಆ ಇನ್ನರ್ ಚೈಲ್ಡ್ ಅಂದರೆ ಆ ಸಬ್ಕಾನ್ಷಿಯಸ್ ಮೈಂಡನ್ನು ಗುಣಪಡಿಸದಿದ್ದಲ್ಲಿ ಅದು ಹಾಗೆಯೇ ದುಃಖವನ್ನು ಅನುಭವಿಸುತ್ತಲೇ ಇರುತ್ತದೆ. ಅದನ್ನು ಗುಣಪಡಿಸದಿದ್ದಲ್ಲಿ ಆ ದುಃಖಗಳಿಂದ, ಆ ತೊಂದರೆಗಳಿಂದ ನಮ್ಮ ಜೀವನಕ್ಕೆ ಅದನ್ನೇ ಕೊಡುತ್ತು ಕೊಡುತ್ತಾ ಇರುತ್ತದೆ. ಈಗ ಮತ್ತೊಮ್ಮೆ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಈಗ ಹೇಳಿ, my dear subconscious mind, I am so sorry. ನಾನು ಯಾವಾಗಲೂ ಗಮನಿಸಲಿಲ್ಲ, ನಿನ್ನನ್ನು ನಾನು ಯಾವಾಗಲೂ ಅರ್ಥ ಮಾಡಿಕೊಂಡಿಲ್ಲ. I am so sorry. ನಾನು ನಿನ್ನನ್ನು ಯಾವಾಗಲೂ ಕಡೆಗಣಿಸಿದ್ದೇನೆ, ನಿನ್ನನ್ನು ಅರ್ಥ ಮಾಡಿಕೊಳ್ಳಲೇ ಇಲ್ಲ. Please forgive me. ನನ್ನನ್ನು ಕ್ಷಮಿಸಿ ಬಿಡು. ನಿನ್ನೊಂದಿಗೆ ನಾನು ಡಿಸ್ಕನೆಕ್ಟ್ ಆಗಿದ್ದುದಕ್ಕೆ ನನ್ನನ್ನು ಕ್ಷಮಿಸು. I am so sorry, please forgive me. ನಿನ್ನನ್ನು ಒಂಟಿಯಾಗಿ ಬಿಟ್ಟಿದ್ದಕ್ಕೆ ನನ್ನನ್ನು ದಯವಿಟ್ಟು ಕ್ಷಮಿಸು. I am so sorry for that, please forgive me.
ನಿನ್ನನ್ನು ನಂಬದಿದ್ದಕ್ಕೆ ನನ್ನನ್ನು ಕ್ಷಮಿಸಿಬಿಡು. I am so sorry. ನಿನ್ನನ್ನು ನಾನು ನಂಬಲಿಲ್ಲ. Thank you so much, my dear subconscious mind. ನನ್ನ ಈ ಅದ್ಭುತವಾದ ಜೀವನಕ್ಕಾಗಿ ನಾನು ನಿನಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. I am so sorry. ನೀನು ಒಂದು ಪುಟ್ಟ ಮಗುವಿನಂತೆ ತುಂಬ ದುಃಖವನ್ನು ಅನುಭವಿಸಿದ್ದೀಯಾ. ನನ್ನ ಒಳಗಿರುವ ನಿನ್ನನ್ನು ನಾನು ಯಾವಾಗಲೂ ಅರ್ಥ ಮಾಡಿಕೊಳ್ಳಲಿಲ್ಲ. ನಿನ್ನನ್ನು ಯಾವಾಗಲೂ ದುಃಖಪಡಿಸುತ್ತಲೇ ಇದ್ದೆ. ನನ್ನನ್ನು ತುಂಬ ಪ್ರೀತಿಸಿದ್ದಕ್ಕೆ thank you so much. I love you. ನಾನು ಯಾವಾಗಲೂ ನಿನ್ನಿಂದ ಡಿಸ್ಕನೆಕ್ಟ್ ಆಗುತ್ತಲೇ ಇದ್ದೆ. ಅದಕ್ಕೆ ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು. I am so sorry for that. ಸ್ನೇಹಿತರೆ, ಈಗ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಹೃದಯದ ಮೇಲೆ ಇಟ್ಟುಕೊಂಡು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನೀವು ಬಹಳಷ್ಟು ಪ್ರೀತಿಸಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನೀವು ಅಪ್ಪಿಕೊಳ್ಳುವ ಹಾಗೆ ವಿಜುವಲೈಸ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೇಳಿ, I am so sorry, please forgive me, thank you so much, I love you. ಇನ್ನು ಮುಂದೆ ನಾನು ನಿನ್ನನ್ನು ಯಾವಾಗಲೂ ಪ್ರೀತಿಸುತ್ತಲೇ ಇರುತ್ತೇನೆ. ನನ್ನ ಪ್ರೀತಿಯ ಸಬ್ಕಾನ್ಷಿಯಸ್ ಮೈಂಡ್, ನಾನು ಯಾವಾಗಲೂ ನಿನ್ನೊಂದಿಗೆಯೇ ಇರುತ್ತೇನೆ. ಯಾವಾಗಲೂ ನಾನು ನಿನ್ನನ್ನು ಪ್ರೀತಿಸುತ್ತಲೇ ಇರುತ್ತೇನೆ. ನನ್ನನ್ನು ದಯವಿಟ್ಟು ಕ್ಷಮಿಸಿ ಯೂನಿವರ್ಸ್. ನಾನು ಯಾವಾಗಲೂ ಕಳೆದು ಹೋದ ಕ್ಷಣಗಳನ್ನು ಹಾಗೂ ಮುಂದಕ್ಕೆ ಬರಲು ಬರಲಿರುವ ಕ್ಷಣಗಳನ್ನು ನೆನೆಸಿಕೊಳ್ಳುತ್ತಲೇ ಇದ್ದೆ. ಇನ್ನು ಮುಂದೆ ನಾನು ಈಗ ಈ ಕ್ಷಣವನ್ನೇ ನೆನೆಸಿಕೊಳ್ಳುತ್ತೇನೆ. I am so sorry universe, please forgive me. Dear universe, ನನಗೆ ಬೇಕಾಗಿರುವ ಎಲ್ಲವನ್ನೂ ನೀನು ನನಗೆ ಕೊಟ್ಟಿದ್ದೀಯಾ. ನಾನು ಯಾವಾಗಲೂ ನಿನಗೆ ಕೃತಜ್ಞತೆಗಳನ್ನು ತಿಳಿಸಲಿಲ್ಲ. ನನ್ನನ್ನು ದಯವಿಟ್ಟು ಕ್ಷಮಿಸಿ. ಯಾವಾಗಲೂ ನನ್ನ ಕೊರತೆಗಳನ್ನೇ ನೆನೆಸಿಕೊಂಡಿರು ಇದ್ದದಕ್ಕೆ ನನ್ನನ್ನು ದಯವಿಟ್ಟು ಕ್ಷಮಿಸಿ ಯೂನಿವರ್ಸ್. Thank you universe. ನನ್ನ ಕಳೆದ ಕೆಟ್ಟ ಘಟನೆಗಳಿಂದ, ಕಳೆದ ಕ್ಷಣಗಳಿಂದ ನನ್ನನ್ನು ಹೊರಗೆ ತಂದಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಯೂನಿವರ್ಸ್. ನನ್ನ ಕಳೆದು ಹೋದ ದಿನಗಳನ್ನು, ಕಳೆದು ಹೋದ ಸಂಘಟನೆಗಳನ್ನು ಬಿಟ್ಟು ನಾನು ನನ್ನ ಜೀವನವನ್ನು ಮುಂದ ಮುಂದಕ್ಕೆ ಸಾಗಲು ಹೆಜ್ಜೆ ಇಡುತ್ತಿದ್ದೇನೆ.
ಅದಕ್ಕೆ ನಿನ್ನ ಸಹಕಾರ ನನಗಿರುವುದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು universe. Thank you so much. Thank you, thank you. ನಾನು ಜೀವನದಲ್ಲಿ ಮಾಡಿದ್ದ ಎಲ್ಲ ತಪ್ಪುಗಳಿಗೂ I am so sorry universe. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಯೂನಿವರ್ಸ್. ನೀನು ನನಗೆ ಇಲ್ಲಿವರೆಗೂ ಕೊಟ್ಟಿದ್ದ ಎಲ್ಲದಕ್ಕೂ ಧನ್ಯವಾದಗಳು. Thank you so much universe. I love you universe. I love you, I love you, I love you, I love you. ನಿಮ್ಮ ಮುಖದಲ್ಲಿ ಕಿರುನಗೆ ಇರಲಿ. ನಿಮ್ಮ ಹೃದಯದಲ್ಲಿರುವ ನಿಮ್ಮ ಇನ್ನರ್ ಚೈಲ್ಡನ್ನು ಅಪ್ಪಿಕೊಳ್ಳುವ ಹಾಗೆ ವಿಜುವಲೈಸ್ ಮಾಡಿಕೊಳ್ಳಿ. ನಿಮ್ಮ ಒಳಗಿರುವ ಆ ಇನ್ನರ್ ಚೈಲ್ಡ್ ಗುಣವಾದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಏನೇ ಮಾಡಲು ಹೋದಾಗ ಆ ನಿಮ್ಮ ಇನ್ನರ್ ಚೈಲ್ಡ್, ಆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಿಮಗೆ ಸಹಕರಿಸುತ್ತದೆ. ಆದ್ದರಿಂದ ಪ್ರತಿನಿತ್ಯ ಈ ಮೆಡಿಟೇಷನನ್ನು, ಈ ಪ್ರಾರ್ಥೆಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಲೇ ಇರಿ. ನಿಮ್ಮ ಇನ್ನರ್ ಚೈಲ್ಡನ್ನು ಗುಣಪಡಿಸುತ್ತಲೇ ಇರಿ. ಇದನ್ನು ದಿನಾ ಬೆಳಗ್ಗೆ ಮತ್ತು ರಾತ್ರಿ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ. Thank you so much. I love you all. Thank you, thank you, thank you.